ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ತಾಂಡವ್ ಹಾಗೆ ಭಾಗ್ಯ ಅವರ ವೆಡ್ಡಿಂಗ್ ಆನಿವರ್ಸರಿ ಪ್ರೋಗ್ರಾಮ್ ನಡೀತದೆ. ಆ ಒಂದು ಪ್ರೋಗ್ರಾಮ್ಗೆ ಲಕ್ಷ್ಮಿ ಬರೋಕ್ಕಾಗಿಲ್ಲ, because super ದಂಪತಿ ಪ್ರೋಗ್ರಾಮ್ ಇರುವುದರಿಂದ ಇಡೀ ಫ್ಯಾಮಿಲಿ ಹಳ್ಳಿಗೆ ಹೋಗ್ತದೆ. ಹಾಗಾಗಿ ಇಲ್ಲಿ ವಿಡಿಯೋ ಕಾಲಿಂಗಲ್ಲಿ ಕಾಲ್ ಮಾಡಿ ಈ ಕಡೆ ಲಕ್ಷ್ಮಿ ಭಾಗ್ಯಗೆ ವೆಡ್ಡಿಂಗ್ ಆನಿವರ್ಸರಿ ವಿಶಸ್ನ ತಿಳಿಸ್ತಾರೆ. ನಂತರ ಈ ಕಡೆ ಶ್ರೇಷ್ಠ ಅಂತೂ ತಾಂಡವ್ನ ತರಾಟೆಗೆ ತಗೊಂಡ್ರೆ ತಾಂಡವೇ ಶ್ರೇಷ್ಠಗೆ ಏನಕ್ಕೆ ಬಂದಿದೆಯಾ ಅದನ್ನ ಮಾಡಿ ಮುಗಿಸ್ಕೊಂಡು ಹೋಗು ಅಂತ ಶ್ರೇಷ್ಠಗೆ ತಿರುಗಿ ಮಾತಾಡ್ಬಿಡ್ತಾನೆ. ಈ ಕಡೆ ಶ್ರೇಷ್ಠಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಈ ಕಡೆ ಭಾಗ್ಯ ಮತ್ತೆ ತಾಂಡವ್ನ ಅಸಮಣೆ ಮೇಲೆ ಕೂರಿಸಿದ್ದಾರೆ. ಈ ಕಡೆ ಭಾಗ್ಯ ಮತ್ತು ತುಂಬಾನೇ ಮುದ್ದಾಗಿ ಕಾಣಿಸ್ತಿದ್ದಾರೆ. ಎಲ್ಲರೂ ಕೂಡ ಹೇಳ್ತಿದ್ದಾರೆ ತುಂಬಾ ಮುದ್ದಾಗಿ ಕಾಣಿಸ್ತಿದ್ರ ಅಂತ. ಆದ್ರೆ ತಾಂಡವ್ ಮಾತ್ರ ಹೇಳ್ತಿಲ್ಲ, ಮತ್ತೆ ಈ ಡಿವೋರ್ಸ್ ಕೊಡ್ಬೇಕು ಅಂತ ಅನ್ಕೊಂಡಿದ್ದು ಎಮ್ಮೆಗೆ ಮತ್ತೆ ನಾನು ತಾಳಿ ಕಟ್ಟೋ ದೌರ್ಭಾಗ್ಯ ಬಂದ್ಬಿಟ್ಟಿದ್ಯಲ್ಲಪ್ಪ ಅಂತ ಅನ್ಕೋತಿದ್ರೆ ಈ ಕಡೆ ಮಗ ಪಾಪ ನೀವು ಅಮ್ಮ ಹೇಗ್ ಕಾಣಿಸ್ತಿದ್ದಾರೆ ಅಂತ ಹೇಳಲೇ ಇಲ್ಲ ಅಂದಾಗ ನಿಮ್ಮಮ್ಮ ತುಂಬಾ ಮುದ್ದಾಗಿ ಕಾಣಿಸ್ತಿದ್ದಾರೆ ಅಂತ ಹೇಳ್ತಾನೆ ತಾಂಡವ್. ಈ ಕಡೆ ಇಬ್ರಿಗೂ ಕೂಡ ಶಾಸ್ತ್ರಗಳನ್ನ ಮಾಡೋಕೆ ಮುಂದಾಗ್ತಾರೆ. ನಂತರ ಈ ಕಡೆ ಹಾರ ಬದಲಾಯಿಸ್ತಾರೆ. ನಂತರ ಕೈ ಹಿಡಿದು ಎಲ್ಲಾ ಶಾಸ್ತ್ರಗಳನ್ನ ಪುರೋಹಿತರು ಮಾಡ್ತಿದ್ದಾರೆ. ಈ ಕಡೆ ಮನೆಯವ್ರು ಎಲ್ಲರೂ ಕೂಡ ಅದಕ್ಕೆ ಸಾಕ್ಷಿ ಸಾಕ್ಷಿಯಾಗಿದ್ರೆ ಈ ಕಡೆ ಶ್ರೇಷ್ಠ ಮಾತ್ರ ಟೆರೆಸ್ ಮೇಲೆ ಹುರ್ಕೊಂಡು ಕೂತಿದ್ದಾಳೆ. ನಂತರ ಈ ಕಡೆ ದೇವ್ರನ್ನ ಪ್ರಾರ್ಥನೆ ಮಾಡಿಸ್ತಾರೆ. ನಂತರ ಈ ಕಡೆ ಹಾರ ಬದಲಾಯಿಸಿದ ನಂತರ ದೇವ್ರನ್ನ ಪ್ರಾರ್ಥನೆ ಮಾಡಿ ಅಂತ ಹೇಳ್ತಾರೆ. ಆಗ ಈ ಕಡೆ ಭಾಗ್ಯ, ದೇವ್ರೆ ನಾನು ನಿನ್ನ ಹತ್ರ ಕೇಳ್ಕೊಳ್ಳೋದು ಒಂದೇ, ನಾನು ನನ್ನ ಗಂಡ ಮಕ್ಳು ಜೊತೆ ಅತ್ತೆ ಮಾವ ಎಲ್ಲ ಕೂಡ ಚೆನ್ನಾಗಿರ್ಬೇಕು. ನನ್ಗೆ ಗೊತ್ತು ನನ್ನ ಗಂಡಂಗೆ ನಾನು ಇಷ್ಟ ಇಲ್ಲ ಅಂತ, ಆದರೆ ಅವರು ಮಕ್ಳಿಗೋಸ್ಕರ ಇದ್ದಾರೆ, ಮಕ್ಳಿಗೋಸ್ಕರನಾದರೂ ನಾನು ಅವ್ರನ್ನ ಉಳಿಸ್ಕೊಳ್ಳೇಬೇಕು. ನನ್ನ ಮಕ್ಕಳು ಉಳಿಸ್ಕೊಳ್ಳೋದು ನನಗೆ ತುಂಬಾ ಮುಖ್ಯ ಆಗಿದೆ. ದಯವಿಟ್ಟು ದೇವ್ರೆ ಇನ್ನೆಂದೂ ಕೂಡ ಅವ್ರ ಬಾಯಲ್ಲಿ ಡಿವೋರ್ಸ್ ಅನ್ನೋ ವಿಷಯ ಬರ್ದಿರುವ ಹಾಗೆ ನೋಡ್ಕೊ ಅಂತ ಅಷ್ಟೇ ಕೇಳ್ಕೊತೀನಿ. ಅಂದರೆ ಈ ಕಡೆ ತಾಂಡವಂತೂ ಮಕ್ಳಿಗೋಸ್ಕರ ಮತ್ತೆ ಲಾಕ್ ಆದ ಸಂಸಾರ ಬಂಧನಕ್ಕೆ ಸಿಕ್ಕಾಕೊಂಡೆ. ನನಗಂತೂ ಇದು ತುಂಬಾ ದಿನ ಇರತ್ತೆ ಅಂತ ಅನ್ನಿಸ್ತಿಲ್ಲ. ನನಗಂತೂ ಈ ಡಿವೋರ್ಸ್ ಬೇಕೇ ಬೇಕು. ಈ ಭಾಗ್ಯ ಜೊತೆ ನನ್ ಖಂಡಿತ ಗಳಿಗೆ ಕೂಡ ಹೇಗೋಕ್ಕಾಗೋದಿಲ್ಲ, ನನ್ನಿಂದ ಇದು ಯಾವುದು ಕೂಡ ಸಾಧ್ಯನೇ ಇಲ್ಲ ಅಂತ ಹೇಳಿ ತಾಂಡವ್ ಕೂಡ ದೇವ್ರ ಹತ್ರ ಬೇಡ್ಕೋತಿದ್ದಾರೆ, ಆದಷ್ಟು ಬೇಗ ನಾನು ಇವಳಿಂದ ಬಿಡುಗಡೆ ಆಗುವಾಗ ಮಾಡು ತಂದೆ ಅಂತ. ನಂತರ ಈ ಕಡೆ ದೊಡ್ಡವರ ಆಶೀರ್ವಾದ ತಗೊಳ್ಳಿ ಅಂತ ಹೇಳ್ತಾರೆ. ನಂತರ ಈ ಕಡೆ ಕುಸುಮ ಹಾಗೆ ಧರ್ಮೇಂದ್ರ ಅಂಕಲ್ ಅವರ ಆಶೀರ್ವಾದನ ತಗೋತಾರೆ. ನೋಡಿ ಮಕ್ಕಳ, ನೀವಿಬ್ರು ಕೂಡ ಚೆನ್ನಾಗಿರ್ಬೇಕು, ಆಗದೆಲ್ಲ ಮರ್ತ್ಬಿಡಿ, ಮಕ್ಳಿಗೋಸ್ಕರ ಒಂದಾಗಿದ್ರ ಮಕ್ಳಿಗೋಸ್ಕರ ತುಂಬಾನೇ ಚೆನ್ನಾಗಿರಿ, ನೂರು ವರ್ಷಗಳ ಕಾಲ ಇದೇ ರೀತಿ ಬದುಕಿ. ಸಣ್ಣ ಪುಟ್ಟ ಸಮಸ್ಯೆಗಳು ಬರುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ, ಅದನ್ನೆಲ್ಲ ಅರ್ಥ ಮಾಡ್ಕೊಂಡು ಸರಿ ತೂಗಿಸ್ಕೊಂಡು ಹೋಗ್ಬೇಕು. ಏನ್ ಕೆಟ್ಟಗಳಿಗೆ ಆಗಿದ್ಯೋ ಅದನ್ನೆಲ್ಲ ಮರ್ತು ಬಿಡಿ ಅಂತ ಹೇಳ್ತಾರೆ. ನಂತರ ನೀವು ಬೇರೆ ಅಲ್ಲ, ಮಗ ಬೇರೆ ಅಲ್ಲ, ಸೊಸೆ ಬೇರೆ ಅಲ್ಲ, ಇಬ್ರು ಕೂಡ ನಮಗೆ ತುಂಬಾನೇ ಮುಖ್ಯ ಅಂತ ಧರ್ಮೇಂದ್ರ ಅವರು ಹೇಳಿದಕ್ಕೆ ಏನು ತುಂಬಾನೇ ಮುಖ್ಯನಾ, ಪ್ರತಿ ಬಾರಿ ಪ್ರೂವ್ ಮಾಡಿದ್ದೀರಾ ಪಾಪ ನೀವು, ಯಾವಾಗ್ಲೂ ಕೂಡ ನನಗಿಂತ ಸೊಸೆನೇ ಮುಖ್ಯ ಅಂತ ಅಂತ ಹೇಳ್ತಿದ್ದಾರೆ. ಸೊಸೆ ಮುಖ್ಯ ಅನ್ನೋದು ಈ ಕಡೆ ತಾಂಡವ್ಗೆ ಉರ್ಕೊಳ್ಳೋ ಹಾಗೆ ಮಾಡುತ್ತೆ. ನಂತರ ಸುನಂದ ಹಾಗೆ ಅವರ ಮಾವನ ಆಶೀರ್ವಾದ ತಗೊಳಕ್ ಹೋಗ್ತಾರೆ. ತಾಂಡವ್ ಹಾಗೆ ಭಾಗ್ಯ ಈ ಕಡೆ ಆಶೀರ್ವಾದ ಮಾಡೋಕೆ ಮುಂದಾಗ್ತಿರುವಂತ ಕುಸುಮ ಅವರು ನೂರ್ ಕಾಲ ಇದೇ ರೀತಿ ಚೆನ್ನಾಗಿ ಬದುಕಿ ಅಂತ ಹೇಳ್ತೀನಿ ಅಂತ ಹೇಳ್ತಿದ್ದಾರೆ. ನಂತರ ನೋಡಿ ಅಳಿ ಅಂದ್ರೆ ನಿಮ್ಮ ನಂಬಿ ನನ್ನ ಮಗಳನ್ನ ಕಳ್ಸ್ಕೊಟ್ಟಿದ್ದೀನಿ, ಅವಳನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಆಗದನ್ನೆಲ್ಲ ಮರ್ತ್ಬಿಡಿ, ಎರಡು ಮಕ್ಳಿದ್ದಾರೆ, ಅವ್ರಿಗೋಸ್ಕರನಾದ್ರೂ ಚೆನ್ನಾಗಿರಿ.
ನೀವಿಬ್ರು ಚೆನ್ನಾಗಿರ್ಬೇಕು ಅನ್ನೋದೇ ನಮ್ಮ ಆಸೆ. ನೋಡು ಭಾಗ್ಯ, ಯಾವುದೇ ಕಾರಣಕ್ಕೂ ಅಪ್ಪನ ಮನೆಗೆ ಬರಬೇಡಮ್ಮ. ಅಪ್ಪನ ಮನೆಗೆ ಬಂದರೆ ಬಡವ್ರ ಮಕ್ಕಳು ಖಂಡಿತ ತುಂಬಾ ತೊಂದರೆ ಆಗ್ಬಿಡತ್ತೆ. ನೀನು ಒಂದಿನಕ್ಕೂ ಕೂಡ ಬಂದು ಉಳ್ಕೋಬೇಡ, ನಾನೇ ಬರ್ತೀನಿ ಇಲ್ಲಿಗೆ. ಏನೇ ಕಷ್ಟ ನಷ್ಟ ಏನೇ ಇದ್ರೂ ಕೂಡ ಇಲ್ಲೇ ನೋಡ್ಕೊ ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ. ನೋಡಿದ್ಯಾ ದೊಡ್ಡೋರ ಆಶೀರ್ವಾದ ಎಲ್ಲ ಎಷ್ಟು ಗಟ್ಟಿಯಾಗಿದೆ ಅಂತ. ಖಂಡಿತ ಆಶೀರ್ವಾದ ಎಲ್ಲ ನಿಜ ಆಗುತ್ತೆ. ನಿನಗೆ ನಿಲ್ ಕೆಲಸ ಇಲ್ಲ, ಇನ್ನು ಟಿಕೆಟ್ ತಗೋತಾ ಇರ್ಬೋದು. ನಮ್ಮ ಭಾವ ಅಕ್ಕನ ಯಾವುದೇ ಕಾರಣಕ್ಕೂ ದೂರ ಮಾಡೋಕ್ಕಾಗಲ್ಲ ಅಂತ ಹೇಳಿ ಈ ಕಡೆ ಪೂಜಾ ಶ್ರೇಷ್ಠಗೆ ಅವಮಾನ ಮಾಡ್ತಾಳೆ. ನಂತರ ಈ ಕಡೆ ಶ್ರೇಷ್ಠ ಹೋಗ್ತಾಳೆ, ತುಂಬ ಸಿಡ್ದೋಗ್ತಾಳೆ. ಬಟ್ ಕೀ ಮತ್ತೆ ಮತ್ತೆ ಬರ್ತಿರ್ತಾಳೆ, because ಮತ್ತೆ ರೂಮಿಗೆ ಬರ್ತಾಳೆ. ಬಟ್ ರೂಮಿಗೆ ಬರ್ತಿದ್ದಾಗ ಈ ಕಡೆ ಗುಂಡನ ಒಂದು ಸತ್ಯ ಬಿಚ್ಚಿಡ್ತಿದ್ದಾನೆ. ಅವನು ತಲೆ ಸುತ್ತಿ ಬಿದ್ದಿದ್ದು ನನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು, ನಾನೇ ಹೀರೋ, ಈ ಒಂದು ಫಂಕ್ಷನ್ ಎಷ್ಟು ಚೆನ್ನಾಗಿ ಆಗ್ತದೆ, ಇದಕ್ಕೆಲ್ಲ ನಾನು ಅವತ್ತು ಮಾಡಿದ ನಾಟಕನೇ ಕಾರಣ, ಅದರಿಂದಾನೆ ಅಪ್ಪ ಅಮ್ಮ ಎಲ್ಲ ಕೂಡ ಇಷ್ಟು ಚೆನ್ನಾಗಿರೋದು ಅಂತ ಹೇಳ್ತಿದ್ದಾಗ ಈ ಕಡೆ ಪೂಜಾ ಬಾಯಿ ಮುಚ್ಚಿದ್ರೆ ಆಲ್ರೆಡಿ ಇಲ್ಲಿ ಶ್ರೇಷ್ಠ ಕೇಳಿಸ್ಕೊಂಡು ಉರ್ಕೊಂಡು ಕೆಳಗಡೆ ಹೋಗೇ ಬಿಡ್ತಾಳೆ. ಅವತ್ತು ಅರ್ಧ ಗೊತ್ತಾಯ್ತು, ಇವತ್ತು ಪೂರ್ತಿ ಸತ್ಯ ಗೊತ್ತಾಯ್ತು. ಈ ಮಕ್ಕಳು ಕೂಡ ನನ್ನ ಜೀವನಕ್ಕೆ ಅಡ್ಡ ಬಂದ್ಬಿಟ್ರೆ, ಇನ್ನೋಸೆಂಟ್ ಅಂತ ಅನ್ಕೊಂಡು ಸುಮ್ಮನೆ ಇದ್ರೆ ಅಡ್ರೆಸ್ ಹೇಳಕ್ ಬರಲ್ಲ ಸರಿಯಾಗಿ, ನನ್ನ ಜೀವನಕ್ಕೆ ಪ್ರಾಬ್ಲಮ್ ಮಾಡ್ತಿದಾರ. ಕುಸುಮಾ ಆಂಟಿ ಆಯ್ತು, ಸುನಂದ್ ಅವ್ರಾಯ್ತು, ಪೂಜಾ ಆಯ್ತು, ಈಗ ಈ ಮಕ್ಕಳು ಕೂಡ ಕಾಟ ಕೊಡ್ತಿದಾರ. ಮೊದಲು ಈ ವಿಷಯನ ತಾಂಡವ್ಗೆ ಹೇಳಲೇಬೇಕು. ತಾಂಡವ್ ಮಗಂಗೆ ಹುಷಾರಿಲ್ಲ ಅಂತ ಇಲ್ಲಿ ಉಳ್ಕೊಂಡಿದ್ದಾನೆ, ಅವನ್ಗೊಮ್ಮೆ ಈ ವಿಷಯ ಗೊತ್ತಾದ್ರೆ ಒಂದ್ ಗಳಿಗೆ ಕೂಡ ಇರೋದಿಲ್ಲ ಅಂತ ಅನ್ಕೊಂಡಿದ್ದೆ. ಮತ್ತೆ ವಾಪಸ್ ಒಳಗಡೆ ಬರ್ತಿದ್ದಾಳೆ. ಅಷ್ಟರಲ್ಲಿ ಈ ಕಡೆ ಕೇಕ್ ಕಟಿಂಗ್ ಪ್ರೋಗ್ರಾಮ್ ಎಲ್ಲ ನಡೀತಿದೆ. ಜೊತೆಗೆ ಇದನ್ನೆಲ್ಲ ಕೂಡ ಅಪ್ಪ ತಾತ ತರಿಸಿದ್ದು ಅಂತ ಹೇಳ್ತಿದ್ದಾರೆ. ತಾತ ಕೂಡ ಇಲ್ಲಿ ಧರ್ಮ ಅಂಕಲ್ ಮಗ ಮತ್ತೆ ಸೊಸೆ ಚೆನ್ನಾಗಿರ್ತಾರೆ ಅಂದೆ, ಅದು ಎಲ್ಲವೂ ಕೂಡ ನನ್ನನ್ನು ಈ ರೀತಿ ಮಾಡಿಸ್ತದೆ ಅಂತಾರೆ. ಈ ಕಡೆ ಕೇಕ್ ಕಟಿಂಗ್ ಕೂಡ ಮಾಡ್ತಾರೆ. ಅಪ್ಪ ಅಮ್ಮ ಇಬ್ರು ಕೂಡ ಒಟ್ಟಿಗೆ ಕೇಕ್ ಕಟಿಂಗ್ ಮಾಡಬೇಕು ಅಂತ ಗುಂಡಣ್ಣ ಒಟ್ಟಿಗೆ ಕೇಕ್ ಕಟಿಂಗ್ ಮಾಡಿಸ್ತಾನೆ. ನಂತರ ಈ ಕಡೆ ಅಪ್ಪ ಅಮ್ಮ ತಿನ್ನಿಸ್ತಾರೆ, ಮಕ್ಳಿಗೆ ತಿನ್ನಿಸ್ತಾರೆ. ಹೀಗೆ ಎಲ್ಲ ರೀತಿ ಫೋಟೋ ಸೆಷನ್ ಆಗತ್ತೆ. ನಂತರ ಎಲ್ಲರೂ ಕೂಡ ಸಂಭ್ರಮದಲ್ಲಿರೋದನ್ನ ನೋಡಿದ್ದೆ ಈ ಕಡೆ ಕುಸುಮ ಅವ್ರಿಗೆ ಕಣ್ಣಲ್ಲಿ ನೀರು ಬರ್ತಿದೆ, ಖುಷಿಯಿಂದ ಅಳ್ತಿದ್ದಾರೆ. ಸಂಭ್ರಮ ಸಡಗರದಿಂದ ಒಂದು ವಾತಾವರಣ ಮೇಳೈಸ್ತದೆ. ನಂತರ ಈ ಕಡೆ ಮಡಿಕೆಯಲ್ಲಿ ಒಂದು ಅಲಂಕಾರ ಮಾಡಿ ಅದಕ್ಕೆ ಉಂಗುರ ಹಾಕಿ ಅದ್ರ ಒಳಗಿಂದ ಉಂಗುರ ತೆಗೆಯೋ ಶಾಸ್ತ್ರನ ಕೂಡ ಮಾಡ್ತಾರೆ. ಅಲ್ಲಿ ಕೂಡ ಅಮ್ಮ ಅಪ್ಪ ಯಾರು ಗೆಲ್ಬೇಕು ಅಂತ ಹೇಳಿ ಈ ಕಡೆ ಗುಂಡಣ್ಣ ಭಾಗ್ಯ ಪರ ಆದ್ರೆ ಆ ಕಡೆ ತಾಂಡವ್ ಪರ ಮಗಳು ನಿಂತ್ಕೋತಾಳೆ. ನಂತರ ಈ ಕಡೆ ಅದು ಕೂಡ ನಡೆಯುತ್ತೆ. ಒಟ್ಟಿನಲ್ಲಿ ಸಂಭ್ರಮದಿಂದಾನೇ ಸಮಾರಂಭ ಮುಗಿಯತ್ತೆ. ಖುಷಿ ಪಡಿ ಖುಷಿ ಪಡಿ, ಎಷ್ಟೊತ್ತು ಪಡ್ತೀರಾ, ಈ ಒಂದು ಖುಷಿ ತುಂಬಾ ಹೊತ್ತು ಇರೋದಿಲ್ಲ ಅಂತ ಶ್ರೇಷ್ಠ ಮನಸ್ಸಲ್ಲಿ ಅನ್ಕೋತಿದ್ದಾಳೆ. ನಂತರ ಸಮಾರಂಭ ಮುಗಿತಿದ್ದಾಗೆ ರಾತ್ರಿ ಹೊತ್ತು ಟೆರೆಸ್ ಮೇಲೆ ಕರ್ಕೊಂಡು ಬಂದು ಏನ್ ಮಾಡ್ಕೋತಿದ್ಯಾ ತಾಂಡವ್, ನಿನ್ ಸುತ್ತ ಏನಾಗ್ತಿದೆ ಅಂತ ಗೊತ್ತಾ, ನೀನ್ ಯಾಕೆ ಮನೇಲಿದ್ಯಾ, ನಿನ್ ಮಗಂಗೆ ಹುಷಾರಿಲ್ಲ ಅಂತ. ಆದ್ರೆ ಅದ್ ಎಲ್ವೂ ನಾಟಕ ಅನ್ನೋದು ನಿನಗೆ ಗೊತ್ತಿದ್ಯಾ? ನಿನ್ನ ಅಪ್ಪ ಅಮ್ಮ ನಿನ್ನ ಹೆಂಡತಿ ಮಕ್ಕಳು ಎಲ್ಲ ಕೂಡ ನಿನ್ನ ಸುತ್ತಮುತ್ತ ಬಲೆ ಎಳೆದು ನಾಟಕ ಮಾಡ್ತಿದ್ದಾರೆ. ನಿನ್ನ ಮಗಂಗೆ ಯಾವ ಹುಷಾರು ಇಲ್ಲ, ಏನೂ ಇಲ್ಲ, ನಿನ್ನ ಮಗ ಚೆನ್ನಾಗೇ ಇದ್ದಾನೆ, ಅವನೇ ಹೇಳ್ತಿದ್ದ, ನಾನೇ ಕೇಳಿಸ್ಕೊಂಡಿದ್ದೇನೆ ತಾಂಡವ್, ನಿನ್ ಮಗ ಆಡ್ತಿರೋದು ಎಲ್ಲ ಕೂಡ ನಾಟಕ, ನಿನ್ ಮಗ ಚೆನ್ನಾಗೇ ಇದ್ದಾನೆ ಅಂತ ಹೇಳ್ತಿದ್ದಾಗೆ ಇದು ನಿಜಾನ ಅಂತ ತಾಂಡವ್ ಕೇಳ್ತಾನೆ. ಹೌದು ನಿಜ, ಬೇಕಿದ್ರೆ ಕೇಳು ಅಂತ ಹೇಳ್ತಿದ್ದಾಳೆ. ಹಾಗಿದ್ರೆ ನಿಜವಾಗ್ಲೂ ಹೋಗಿ ತಾಂಡವ್ ಇದ್ರ ಬಗ್ಗೆ ಪ್ರಶ್ನೆ ಮಾಡೇ ಬಿಡ್ತಾನ. ಈ ಕಡೆ ಏನೆಲ್ಲ ಆಗ್ಬಹುದು, ಸತ್ಯ ಒಪ್ಕೊಂಡು ಭಾಗ್ಯಗೆ ಶಾಕ್ ಆಗಿ ರಣರಂಗನೇ ಆಗ್ಬಿಡತ್ತ. ತಾಂಡವ್ ಮನೆ ಬಿಟ್ಟು ಹೋಗೇ ಬಿಡ್ತಾನ ಅಥವಾ ಮತ್ತೆ ಮನೆಯವ್ರಿಗೆ ಬೇರೆ ರೀತಿ ಲಾಕ್ ಆಗ್ತಾನ, ಏನಾಗ್ಬಹುದು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ.